ಎಲ್ಲರಿಗೂ ನಮಸ್ಕಾರಗಳು. ಹೆಂಗದರಿ ಎಲ್ಲರೂ? ಆರಾಮದರಿ? ನಾನು ಆರಾಮದೀನಿ. ಯಾರ್ಯಾರ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊರಿ. ಕ್ಲಾಸಸ್ ಚಾಲು ಆಗಕತ್ತಾವ. ಆಮೇಲೆ ಒಂದು ಕ್ಲಾಸ್ ಮಿಸ್ ಆದ್ರೂ ಏನಪ್ಪ ಅಂತಂದ್ರೆ ಸಮಸ್ಯೆ ಆಗ್ತೈತಿ. ಅಂದ್ರೆ ಅದು ತಿಳಿದಿಲ್ಲ, ಇದು ತಿಳಿದಿಲ್ಲ ಅಂತ ಅನ್ಕೋತ್ಕೊಂಡೋದಾಕೈತಿ. ಅದಕ್ಕೆ ಆದಷ್ಟು ಬೇಗ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾ ಡೈಲಿ ಡೈಲಿ ಏನು ಅಪ್ಲೋಡ್ ಮಾಡ್ತೀನಿಲ್ಲ, ಅವೇನಪ್ಪ ಅಂತಂದ್ರೆ ವಿಡಿಯೋಗಳು ನಿಮ್ಗೆ ಬಂದು ಮುಟ್ತಾವು. ಆಮೇಲೆ ಏನೇ ನಿಮ್ಗೆ ಸಮಸ್ಯೆ ಇದ್ರೂ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸನ್ನು ಹಾಕಿ. ಆಮೇಲೆ ಏನಪ್ಪ ಅಂತಂದ್ರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ. ಆಮೇಲೆ ಏನಪ್ಪ ಅಂತಂದ್ರೆ ಏನನ್ನೋದ ಪ್ರಶ್ನೆಗಳೇನಾರು ಇದ್ರೆ ಕಮೆಂಟ್ಸಲ್ಲಿ ಹೇಳ್ರಿ, ಓಕೆನಾ? ಈಗ ಕ್ಲಾಸಸ್ ಚಾಲು ಮಾಡೋಣ. ನಾನು ನಿನ್ನೆ ಹೇಳಿದ್ನಿ ನಿಮಗೆ, ಏನಪ್ಪ ಅಂತಂದ್ರೆ ನವೋದಯ ಒಳಗೆ ನವೋದಯ ಅಂದ್ರೆ ನವೋದಯ ಪರೀಕ್ಷೆಯಲ್ಲಿ ಮೂರು ಭಾಗಗಳಾಗಿ ಏನು ಮಾಡ್ತಾರಪ್ಪ ಅಂತಂದ್ರೆ ವಿಂಗಡಣೆ ಮಾಡ್ತಾರೆ. ಫಸ್ಟ್ ಒಂದು ಚಿತ್ರಗಣಿತ, ಆಮೇಲೆ ಎರಡನೇದು ಗದ್ಯ ಭಾಗ, ಅಥವಾ ಎರಡನೇದು ಏನು ಪಾಠ ಇರ್ತೈತಪ್ಪ ಅಂದ್ರೆ ಗಣಿತ ಇರ್ತೈತಿ. ಕೆಲವೊಂದು ಸಾರಿ ಗದ್ಯ ಭಾಗವನ್ನು ಹಾಕಿರ್ತಾರೆ, ಹೌದಾ? ಆಮೇಲೆ ಏನಪ್ಪ ಅಂತಂದ್ರೆ ಲಾಸ್ಟ್ ಒಂದು ಗಣಿತ, ಓಕೆನಾ? ನಾನು ನಿನ್ನೆ ಹೇಳಿ ನಿಮ್ಗೆ ಯಾವ್ದ್ರೊಳಗೆ ಎದ್ರೊಳಗೆ ಏನೇನು ಇರ್ತಾವೆ ಅಂಥೇಳಿ. ಹಂಗೆ ಇನ್ನೊಂದು ಹೇಳ್ತೀನಿ. ಇವತ್ತೇನಪ್ಪ ಅಂತಂದ್ರೆ ಚಿತ್ರಗಣಿತ ಬಗ್ಗೆ ಸ್ವಲ್ಪ ಒಂದು 5 ನಿಮಿಷದೊಳಗೆ ನಿಮ್ಗೆ ಏನು ಮಾಡ್ತೀನಪ್ಪ ಅಂತಂದ್ರೆ ಯಾರೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ. ಸ್ಕಿಪ್ ಮಾಡಿದ್ರೆ ಏನೂ ತಿಳಿಯಂಗಿಲ್ಲ, ಓಕೆನಾ? ಕೇವಲ 5 ನಿಮಿಷ, 5 ನಿಮಿಷದಲ್ಲಿ ಏನಪ್ಪ ಅಂತಂದ್ರೆ ಟೈಮ್ ಕೊಡಿರಿ. ಏನೇನೋ ವಿಡಿಯೋ ಜೋಕ್ಸ್ ನೋಡೋಕೆ ನಾವು ಟೈಮ್ ಪಾಸ್ ಮಾಡ್ತೀವಿ, ಹೌದಾ? ಟಿವಿ ನೋಡೋಕೆ, ಸೀರಿಯಲ್ ನೋಡೋಕೆ ಅರ್ಧ ಅರ್ಧ ಗಂಟೆ ಟೈಮ್ ಪಾಸ್ ಮಾಡ್ತೀವಿ. ಇಲ್ಲಿ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಕೇವಲ 5ರಿಂದ 10 ನಿಮಿಷಗಳ ಕಾಲ ಟೈಮನ್ನು ಕೊಟ್ಟರೆ ಯಾವುದೇ ರೀತಿ ಏನೂ ಆಗೋದಿಲ್ಲ ಅಂಥೇಳಿ ನಾನು ಹೇಳ್ತೀನಿ, ಓಕೆನಾ? ಫಸ್ಟ್ ಆಫ್ ಆಲ್ ಏನಪ್ಪ ಅಂತಂದ್ರೆ ಚಿತ್ರಗಣಿತ, ಹೌದಾ? ಈ ಚಿತ್ರಗಣಿತದೊಳಗೆ 4ರಿಂದ 5 ಭಾಗಗಳಾಗಿ ಒಡಿತಾರೆ ಇದನ್ನು, ಅಂದ್ರೆ ಭಾಗಗಳಾಗಿ ವಿಂಗಡಣೆ ಮಾಡ್ತಾರೆ, ಹೌದಾ? ಫಸ್ಟ್ ಆಫ್ ಆಲ್ ಒಂದು ಚಿತ್ರವನ್ನು ಕೊಟ್ಟಿರ್ತಾರೆ ನಮಗೆ. ಅಂದ್ರೆ ಒಂದನೇ ಚಿತ್ರ ನಾನು ಸುಮ್ಮನೆ ಎಕ್ಸಾಂಪಲಾಗಿ ತೋರ್ಸಾಕತ್ತೀನಿ. ನಾನು ಇನ್ನೊಂದು 2 ದಿನ ಬಿಟ್ಟು ಬುಕ್ಸನ್ನು ರೆಫರ್ ಮಾಡಿ ಹೇಳ್ತೀನಿ, ಯಾವ ರೀತಿ ಬರ್ತಾವೆ ಅಂತ ಹೇಳಿ ಹೇಳ್ತೀನಿ, ಹೌದಾ? ಇಲ್ಲೇನಪ್ಪ ಅಂತಂದ್ರೆ ಒಂದನೇ ಚಿತ್ರ. ಒಂದನೇ ಚಿತ್ರ ಹೆಂಗೆ? ಫಸ್ಟ್ ಇಲ್ಲೇನು ಮೇಲ್ಗಡೆ ಏನು ಕೊಟ್ಟಿರ್ತಾರಪ್ಪ ಅಂದ್ರೆ ಈ ಚಿತ್ರಗಳನ್ನ ಗಮನವಿಟ್ಟು ನೋಡಿ ನೋಡಿ ಈ ABCD ಒಳಗೆ ಯಾವ ಚಿತ್ರ ಆಗೋದಿಲ್ಲ ಅದನ್ನೇನು ಮಾಡಪ್ಪ ಅಂದ್ರೆ ಹೊರಗಡೆ ಹಾಕ್ರಿ, ಅಥವಾ ಗುಂಪಿಗೆ ಟೋಟಲಾಗಿ ಹೇಳ್ಬೇಕಂದ್ರೆ ಗುಂಪಿಗೆ ಸೇರಿದ ಪದವನ್ನು ಹೊರಗಡೆ ಹಾಕ್ರಿ ಅಂದಂಗಿದೆ, ಹೌದಾ? ನಾವು ಹೇಳ್ತೀವಿ ಎಲ್ಲ ಸೇಮ್ದವ, ಎಲ್ಲ ಕರೆಕ್ಟ್ ಐತಿ ಅಂತ ಹೇಳಿ ನಾವು ಏನು ಮಾಡ್ತೀವಪ್ಪ ಅಂತಂದ್ರೆ ನಾವು ಇದು ಏನಪ್ಪ ಅಂತಂದ್ರೆ ಈ ಚೌಕ ಐತಿ. ಚೌಕೊಳಗೆ ಏನಪ್ಪ ಅಂತಂದ್ರೆ ಮತ್ತೆ ನಾಲ್ಕು ಭಾಗಗಳನ್ನಾಗಿ ಮಾಡ್ಯಾರ. ಇದು ಎಲ್ಲ ಸೇಮ್ ಎಲ್ಲ ಐತಿ, ಹೌದಾ? ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಬಂದ್ಕೊಳ್ಳಿ ಇದು ಏನಪ್ಪ ಅಂತಂದ್ರೆ ಎದ್ರ ಬದ್ರ, ಅಂದ್ರೆ ಆ ಕಡೆ ಈ ಕಡೆ ಐತಿ. ಆಮೇಲೆ ಇದು ಇಲ್ಲಿ ಮೇಲ್ಗಡೆ ಐತಿ ತಿಳ್ಕೊಂಡ್ರೆ ನಮ್ಗೆ ಯಾವ್ದು ಹೆಂಗೆ ಮಾಡ್ಬೇಕು ಅನ್ನೋದು ನಮ್ಗೆ ಗೊತ್ತಾಗಂಗಿಲ್ಲ, ಹೌದಾ? ಫಸ್ಟ್ ಆಫ್ ಆಲ್ ಇಲ್ಲಿ ನಾವು ಗಮನವಿಟ್ಟು ನೋಡ್ಬೇಕಾಕತಿ. ಹೆಂಗಪ್ಪ ಅಂತಂದ್ರೆ ಇವೆಲ್ಲ ಚೌಕದವ, ಓಕೆನಾ? ಆಮೇಲೆ ಇದ್ರೊಳಗೆಲ್ಲ ನಾಲ್ಕು ಭಾಗಗಳಾಗಿ ಮಾಡ್ಯಾರ, ಓಕೆನಾ? ಆಮೇಲೆ ಏನಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಇಲ್ಲೇನು ಲೈನ್ಗಳನ್ನು ಹಾಕ್ಯಾರಲ್ಲ, ಈ ಲೈನ ನಾವು ಗಮನವಿಟ್ಟು ನೋಡಬೇಕಾಗ್ತೈತಿ, ಹೌದಾ? ಇಲ್ಲಿ ನೋಡ್ರಿ, ಫಸ್ಟ್ ಆಫ್ ಆಲ್ ಏನಪ್ಪ ಅಂತಂದ್ರೆ ಈ ಲೈನ್ಗಳ ಈ ರೀತಿ ಬಂದವು. ಸೆಕೆಂಡ್ ಒನ್, ಸೆಕೆಂಡ ಇಲ್ಲಿಂದ ಆದ್ಕೂಡಲೇ ಇಲ್ಲಿ ಬಂದೈತಿ ಇದು, ಹೌದಾ? ಇದೇನಪ್ಪ ಅಂತಂದ್ರೆ ಈ ರೀತಿ ಇವಕ್ಕೂ ಲೈನ್ಗಳನ್ನ ಹಾಕ್ಯಾರ. ಫಸ್ಟ್ ಆಫ್ ಆಲ ಫಸ್ಟ್ ಒನ್ನು ಇಲ್ಲಿ ಹಾಕ್ಯಾರ, ಸೆಕೆಂಡು ಇಲ್ಲಿ ಹಾಕ್ಯಾರ, ಹೌದಾ? ಥರ್ಡ್ ಈ ಕಡೆ ಬತ್ತಲ್ಲ, ಹೌದಾ? ಇದೇನಪ್ಪ ಅಂದ್ರೆ ರೊಟೇಷನ್ ಅಂದ್ರೆ ಏನಪ್ಪ ಅಂದ್ರೆ ಸುತ್ತ ಹಾಕತೈತಿ ಅಂದಂಗಿದೆ, ಹೌದಾ? ಆಮೇಲೆ ಇಲ್ಲಿದ್ದಿದ್ದು ಗೆರೆಗಳು ಇಲ್ಲಿ ಬಂದು ಅಂದ್ರೆ ಶಿಫ್ಟ್, ಅದು ಯಾವ ರೀತಿ ಹೀಗೆ, ಹೌದಾ? ಯಾವುದೇ ರೀತಿ ಬದಲಾವಣೆ ಆಗಿಲ್ಲ. ಈ ಗೆರೆಗಳು ಇಲ್ಲಿ ಫಸ್ಟ್ ಏನಪ್ಪ ಅಂತಂದ್ರೆ ಇಲ್ಲಿ ಏನಾಗ್ಯಾವು, ಲೈನನ್ನು ಹಾಕೈತಿ, ಹೌದಾ? Second, first, second, third, fourth ಹಿಂಗೆ ಏನಪ್ಪ ಅಂತಂದ್ರೆ ಅದು ರೊಟೇಷನ್ ಆಗತೈತಿ ಅಂತ ಹೇಳಿ ಹೇಳ್ಬೋದು. ಇಲ್ಲಿ ಸೆಕೆಂಡ್ ಒನ್ ಏನಪ್ಪ ಅಂತಂದ್ರೆ ಈ ರೀತಿ ಲೈನ್ಗಳ ಬರ್ತಾವೆ. ಆಮೇಲೆ ಥರ್ಡ್, ಇಲ್ಲಿ ಏನಪ್ಪ ಅಂತಂದ್ರೆ ಥರ್ಡ್ ಭಾಗದೊಳಗೆ ಏನು ಮಾಡ್ಯಾರ, ಹೀಗೆ ಲೈನ್ಗಳನ್ನ ಹಾಕ್ಯಾರ. ಆಮೇಲೆ ಫೋರ್ತ್ ಇಲ್ಲಿ ಹೋಗ್ಬೇಕಲ್ಲ, ಇಲ್ಲಿ ಹೋಯ್ತಿಲ್ಲ ಅದು. ಆವಾಗ ಇಲ್ಲಿ ನೋಡ್ರಿ, ಇಲ್ಲಿ ಗೆರೆಗಳು ಹೆಂಗೆ ಹಾಕ್ಯಾರ, ಇಲ್ಲಿ ಏನಪ್ಪ ಅಂತಂದ್ರೆ ಅಡ್ಡಡ್ಡ ಹಾಕ್ಯಾರ, ಹೌದಾ? ತಿಳಿತು. ಹಾಗಾದ್ರೆ ನಮ್ಗೆ ಇಲ್ಲಿ ಗುಂಪಿಗೆ ಸೇರಿದ ಪದ, ಗುಂಪಿಗೆ ಸೇರಿದ, ಸಾರಿ, ಗುಂಪಿಗೆ ಸೇರಿದ ಚಿತ್ರ ಯಾವುದಪ್ಪ ಅಂತಂದರೆ ಇಲ್ಲಿ ಡಿ ಅಂತ ಹೇಳಿ ಹೇಳ್ಬೋದು, ಹೌದಾ? ನೋಡ್ರಿ, ಫಸ್ಟ್ ಆಫ್ ಆಲ್ ಇದು ಎಲ್ಲಕ್ಕೂ ಇದು ಚೌಕ್ ಅದಾವ. ಆಮೇಲೆ ಇಲ್ಲಿ ಒಳಗೂ ಚೌಕ್ ಮಾಡ್ಯಾರ. ಆಮೇಲೆ ಇಲ್ಲಿ ಏನಪ್ಪ ಅಂತಂದ್ರೆ ಇಲ್ಲಿ ಲೈನ್ಗಳ 1 2 3 4 ಅಂದ್ರೆ ರೊಟೇಷನ್ ಒಳಗೆ ಬಂದವು, ಹೌದಾ? ರೊಟೇಷನ್ ಒಳಗೆ ಬಂದ ನಂತರ ಆಮೇಲೆ ಫೋರ್ತ್ ಒನ್ ಒಳಗೆ ಏನು ಮಾಡೋದ್ರೆ ಈಗ ಗೆರೆಗಳನ್ನ ಹಿಂಗೆ ಹಾಕ್ಯಾರ, ಹೌದಾ? ಅದಕ್ಕೆ ಏನಪ್ಪ ಅಂತಂದ್ರೆ ಇದು ಡಿ ಒನ್ನ ಈ ಗುಂಪಿಗೆ ಸೇರಂಗಿಲ್ಲ ಅಂತ ಹೇಳಿ ನಾವೇನು ಮಾಡ್ತೀವಪ್ಪ ಅಂತಂದ್ರೆ ಹೇಳ್ತೀವಿ, ಹೌದಾ? ಇದ ಆನ್ಸರ್ ಅಂದ್ರೆ ಉತ್ತರ ಅಂದ್ರೆ ಡಿ ಕರೆಕ್ಟ್ ಆನ್ಸರ್, ಹೌದಾ? ಅದಕ್ಕೇನು ಮಾಡ್ತೀವಪ್ಪ ಅಂತಂದ್ರೆ ನಾವು ಡಿಯನ್ನು ಹೊರಗಡೆ ಹಾಕ್ತೀವಿ, ಅಂದ್ರೆ ಈ ಗುಂಪಿಗೆ ಸೇರಂಗಿಲ್ಲ. ಇಲ್ಲಿ ಏನಪ್ಪ ಅಂತಂದ್ರೆ ಇದು ಡಿ ಒಳಗನ ಅಕಸ್ಮಾತಾಗಿ ಲೈನ್ಗಳನ್ನು ಈ ರೀತಿ ಕೊಟ್ಟಿದ್ರಂದ್ರೂ ಆಗಂಗಿಲ್ಲ. ಹೌದಾ? ಅಡ್ಡಡ್ಡು ಕೊಟ್ರ ಅಂಥೇಳಿ, ಓ ಹೌದ್ರಿ, ಹಿಂಗೆ ಹಿಂಗೆ ಕೊಟ್ರೆ ನಾವು ತೆಗೆದ್ವಿ ಅಂತ ಹೇಳ್ತೀವಿ. ಅದೇ ರೀತಿ ಹಿಂಗೆ ಕೊಟ್ಟಿದ್ದು ಆಮೇಲೆ ಇದ್ರ ಹಿಂಗೆ ಕೊಟ್ಟಿದ್ರಂದ್ರೆ ಇದು ಏನಪ್ಪ ಅಂತಂದ್ರೆ ಡಿನೂ ಆಗಂಗಿಲ್ಲ. ಅಡ್ಡಡ್ಡು ಕೂತ್ರೆ ಗೊತ್ತಾಕತ್ತೆಲ್ಲ ಮಕ್ಕಳಿಗೆ, ಓ ಇದು ಹಂಗೆ ಅಡ್ಡಡ್ಡು ಕೊಟ್ಟಿರ್ತೀವಿ. ಆದ್ರೆ ಇದ್ರನ್ನೆಲ್ಲ ಈ ರೀತಿ, ಹೌದಾ, ಈ ರೀತಿ ಕೊಟ್ಕೋತ ಇದ್ರನ್ನ ಈ ರೀತಿ ಲೈನ್ಗಳ ಹಾಕಿದ್ರಪ್ಪ ಅಂತಂದ್ರೆ ಇದು ಕೂಡ ಏನಾಗಂಗಿಲ್ಲ, ಈ ಗುಂಪಿಗೆ ಸೇರಂಗಿಲ್ಲ. ತೇತ್ರಿ? ಇನ್ನೊಂದ್ಸರಿ ಹೇಳ್ತೇನೆ ನೋಡ್ರಿ, ಇಲ್ಲಿ ಅಡ್ಡಡ್ಡು ಹಾಕಿದ್ರೂ ಆಗೋದಿಲ್ಲ. ಆಮೇಲೆ ಈ ರೀತಿ ಇದ್ರನ್ನೆಲ್ಲ ಇವೆಲ್ಲ ಹಿಂಗೆ ಬರಬೇಕು, ಇವೆಲ್ಲ ಸೇಮ್ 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 ಈ ರೀತಿ ಇರಬೇಕು. ಹೌದಾ? ನಾಲ್ಕು ಭಾಗಕ್ಕೆ ಬಂದ ಈ ರೀತಿ ಯಾವ್ದು ತಿಕ್ಕೋರಿ, ಅದೇನಾಗಂಗಿಲ್ಲಪ್ಪ ಅಂತಂದ್ರೆ ಈ ಗುಂಪಿಗೆ ಸೇರಂಗಿಲ್ಲ. ಹೌದಾ? D1 ಏನಪ್ಪ ಅಂತಂದ್ರೆ ಇಲ್ಲಿ ಆನ್ಸರ ಆಗ್ತೈತಿ. ಇನ್ನೊಂದು ಏನಪ್ಪ ಅಂತಂದ್ರೆ ಎಲ್ಲನೂ ಇದೇ ರೀತಿ ಬರ್ತೈತಿ ಏನಿಲ್ಲ. ಹೌದಾ? ನಿಮ್ಮ ಚಿತ್ರಗಣಿತ ಬುಕ್ಕನ್ನು ನಾವೇನಪ್ಪ ಅಂತಂದ್ರೆ ಬುಕ್ಕನ್ನು ರೆಫರ್ ಮಾಡಿ ನಿಮಗೆಲ್ಲ ಅರ್ಥ ಆಗುತ್ತೆ. ಹೌದಾ? ಹೆಂಗೆ ಹೆಂಗೆ ಕ್ವಶನ್ಸ್ ಬರ್ತಾವೆ, ಯಾವ ರೀತಿ ಕ್ವಶನ್ಸ್ ಕೇಳ್ತಾರೆ, ಅದ್ರೊಳಗೆಲ್ಲ ಏನಪ್ಪ ಅಂದ್ರೆ ಕ್ವಶನ್ ಪೇಪರ್ ಇರ್ತಾವೆ, ಹಳೆ ಮಾಡಲ್ ಕ್ವಶನ್ ಪೇಪರ್ ಇರ್ತಾವೆ. ನಾನು ಹೇಳ್ತಾ ಹೇಳ್ತಾ ಹೋಗ್ತೀನಿ, ನಿಮಗೆಲ್ಲ ಈಸಿ ಆಗುತ್ತೆ. ಈ ಫಸ್ಟ್ ನೀವು ನೋಡ್ಕೊ ಸ್ವಲ್ಪ ಕನ್ಫ್ಯೂಸ್ ಆಕತಿ, ಎಲ್ಲರಿಗೂ ಕನ್ಫ್ಯೂಸ್ ಕಾಮನಾಗಿ ಆಗೋದನ್ನ. ಹೌದಾ? ಅದಕ್ಕೇನಪ್ಪ ಅಂತಂದ್ರೆ ಇಲ್ಲಿ ನಾನು ಸ್ಟೆಪ್ ಬೈ ಸ್ಟೆಪ್ ಎಲ್ಲರಿಗೂ, ಎಲ್ಲ ಮಕ್ಕಳಿಗೂ, ಎಲ್ಲ ತಂದೆ ತಾಯಿಗಳಿಗೂ ಸುಲಭವಾಗಿ ಅರ್ಥ ಆಗುವ ರೀತಿಯಾಗಿ ನಾನು ಹೇಳ್ತೀನಪ್ಪ, ನಾನು ಹೇಳೋಕೆ ಪ್ರಯತ್ನ ಪಡ್ತೀನಿ. ಯಾವುದೇ ರೀತಿಯಾದಂತಹ ನಿಮಗೆ ಕನ್ಫ್ಯೂಸ್ ಇತ್ತಪ್ಪ ಅಂತಂದ್ರೆ ಏನು ಮಾಡಿರಿ, ನನಗೆ ಕಮೆಂಟ್ಸ್ ಬಾಕ್ಸ್ ಒಳಗೆ ಕಮೆಂಟ್ಸ್ ಹಾಕ್ರಿ. ಇನ್ನೊಂದು ಸರಿ ಹೇಳ್ತೀನಿ, ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊರಿ. ಕ್ಲಾಸಸ್ಗಳು ಸ್ಟಾರ್ಟ್ ಮಾಡಕತ್ತೀನಿ, ಯಾವುದೂ ಕ್ಲಾಸನ್ನು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೂ ಹೇಳ್ರಿ, ಮಕ್ಕಳಿಗೆ ನಿಮ್ಮ ಫ್ರೆಂಡ್ಸ್ ಇರ್ತಾರಲ್ಲ, ಇಲ್ಲ ಭಾಳ ಭಾಳ ತನಕ ಇರಂಗಿಲ್ಲ, 5ರಿಂದ 10 ನಿಮಿಷ ತನಕ ಅಷ್ಟೇ ಇರ್ತೈತೆ ಕ್ಲಾಸಸ್ಸ. ಅದಕ್ಕೇನಪ್ಪ ಅಂತಂದ್ರೆ 5ರಿಂದ 10 ನಿಮಿಷ ತನಕ ನೀವು ಎಷ್ಟೆಷ್ಟೋ ತಾಸು ಗಂಟ್ಲೆ ಕುತ್ಕೊಂಡು ಟಿವಿ ನೋಡ್ತೀರಿ, ಹೌದಾ? ಆ ತಾಸು ಒಂದು ತಾಸೊಳಗೆ ಒಂದು 5ರಿಂದ 10 ನಿಮಿಷ ಕುತ್ಕೊಂಡು ಟಿವಿ ನೋಡಿದ್ರೆ ಯಾವುದೇ ರೀತಿ ತೊಂದರೆ ಆಗಂಗಿಲ್ಲ ಅಂತ ಹೇಳಿ ಹೇಳಕ್ಕೆ ನಾನು ಬಯಸ್ತೀನಿ. ಓಕೆನಾ? ಪಾಲಕರು ನೀವು ನೋಡ್ರಿ ಇದು ವಿಡಿಯೋಗಳನ್ನ. ನಾಳೆ ನಿಮ್ಮ ಮಗು ಬಂದ ಇದೇನೋ ಮಮ್ಮಿ ಹಿಂಗ್ಯಾಕ ಪಪ್ಪ ಹಿಂಗ್ಯಾಕ ಅಂತ ಕೇಳಿದ್ರೆ ನೀವು ಕನ್ಫ್ಯೂಸ್ ಆಗಕ್ಕೆ ಹೋಗಬೇಡ್ರಿ, ಆಯಿತಾ? ಅದಕ್ಕೇನಪ್ಪ ಅಂತಂದ್ರೆ ಏನೇ ನಿಮ್ಗೆ ಏನೇ ಡೌಟ್ ಇದ್ರೂ ನನಗೆ ಕೇಳಿರಿ. ಓಕೆ, ನಾನೆಲ್ಲ ನಿಮಗೆಲ್ಲರಿಗೂ ಸಾಲ್ವ್ ಮಾಡಿ ಕೊಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀರಾಮ್.